ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಾವಿವತ್ತು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಎದೆ ಝಲ್ ಅನಿಸೋ ಕೊಲೆ ಬಗ್ಗೆ ಮಾಹಿತಿ ಕೊಡ್ತೀವಿ. ನೀವು ವೀಕ್ ಹೃದಯದವರಾಗಿದ್ರೆ ದಯವಿಟ್ಟು ಈ ಸ್ಟೋರಿ ನೋಡಕ್ ಹೋಗಬೇಡಿ. ಯಾಕಂದ್ರೆ ರಾಷ್ಟ್ರ ರಾಜಧಾನಿ ದೆಹಲಿ ಜನರನ್ನ ನಡುಗಿಸಿದ್ದ ಕೊಲೆ ಪ್ರಕರಣ ಇದು. ಕೇಸ್ ಆಗಿದ್ದು ದೆಹಲಿಯಲ್ಲಾದರೂ ನಮ್ಮ ಬೆಂಗಳೂರಿಗೂ ಲಿಂಕ್ ಇದೆ. ಇದನ್ನ ಇಂಡಿಯನ್ ಕ್ರೈಮ್ ಜಗತ್ತಿನಲ್ಲಿ ಅತ್ಯಂತ ಭಯಾನಕ ಕ್ರೈಮ್ ಅಂತ ಹೇಳಲಾಗುತ್ತೆ. ಯುವತಿಯನ್ನ murder ಮಾಡಿದ ನಂತರ ಅವಳ ದೇಹವನ್ನ ಯಾವ ರೀತಿ ಡಿಸ್ಪೋಸ್ ಮಾಡಿದ್ದ ಅಂತ ಕೇಳಿದ್ರೆ ಮೈ ನಡುಗುತ್ತೆ. ಇದೊಂದು ಹೈ ಪ್ರೊಫೈಲ್ murder case. ಕೊಲೆ ಆರೋಪಿ ರಾಜಕೀಯ ಪಕ್ಷವೊಂದರ ಪ್ರಭಾವಿ ಮುಖಂಡನಾಗಿದ್ದ. ಈತನಿಗೆ ಗಲ್ಲು ಶಿಕ್ಷೆಯೂ ಆಯಿತು. ಆದರೆ ಈಗ ಜೈಲಿಂದ ಹೊರಗಡೆ ಬಂದು ನಾರ್ಮಲ್ ಲೈಫ್ ಲೀಡ್ ಮಾಡ್ತಿದ್ದಾನೆ. ಅರೆ, ಡೆತ್ ಸೆಂಟೆನ್ಸ್ ಆಗಿದ್ದವನು ಈಗ ಹೇಗೆ ನಾರ್ಮಲ್ ಲೈಫ್ ಲೀಡ್ ಮಾಡ್ತಿದ್ದಾನೆ ಅಂತ ಆಶ್ಚರ್ಯ ಆಗುತ್ತೆ. ಆ ಬಗ್ಗೆ ವಿವರವಾಗಿ ಹೇಳ್ತೀವಿ. ಜೊತೆಗೆ ಕೊಲೆ ಆದ ನಂತರ ಈತ ದೇಹವನ್ನ ಹೇಗೆ ಸುಟ್ಟ ಅಂತಲೂ ಹೇಳ್ತೀವಿ. ಈ ಕೇಸ್ ಬಗ್ಗೆ ಜಾಸ್ತಿ ಡೀಟೇಲ್ಸ್ ಇರೋದ್ರಿಂದ ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪ ಲೆಂದಿ ಆಗಬಹುದು, ದಯವಿಟ್ಟು ಫುಲ್ ನೋಡಿ. ಸ್ಟೋರಿ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ ಇಷ್ಟ ಆದರೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ ಆಯಿತಾ? ನಿಮ್ಮ ಪ್ರೋತ್ಸಾಹ ನಮಗೆ ಬಹಳ ಮುಖ್ಯ. ಈ ಸ್ಟೋರಿ ಶುರುವಾಗೋದೇ ಈ ಕೇಸ್ನ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿದ್ದ ಮ್ಯಾಕ್ಸ್ವೆಲ್ ಪರೇರಾ ಅವರು ಬರೆದಿರುವ ಪುಸ್ತಕದಿಂದ. ಅವತ್ತು ಏನು ನಡೀತು, ಈ ಹೈ ಪ್ರೊಫೈಲ್ ಕೇಸ್ನ ಹೇಗೆ ಇನ್ವೆಸ್ಟಿಗೇಟ್ ಮಾಡಿದ್ವಿ ಅಂತ ಪೆರೇರಾ ಡೀಟೇಲ್ ಆಗಿ ಬರೆದಿದ್ದಾರೆ. ಅದನ್ನು ಆಧರಿಸಿ ಮತ್ತು ಹಲವು ನ್ಯೂಸ್ ಆರ್ಟಿಕಲ್ಗಳು ಮತ್ತು ವಿಡಿಯೋಗಳನ್ನು ಸ್ಟಡಿ ಮಾಡಿ ನಿಮಗೆ ಈ ಸ್ಟೋರಿ ಹೇಳ್ತಿದ್ದೀವಿ. ಮೊದಲಿಗೆ ಕೊಲೆಯಾದ ಈ ಹುಡುಗಿ ಬಗ್ಗೆ ಹೇಳ್ಬಿಡ್ತೀವಿ. ಇವಳು ನೈನಾ ಸಹಾನಿ. ಹರ್ಭಜನ್ ಸಿಂಗ್ ಮತ್ತು ಜಸ್ವಂತ್ ಕೌರ್ ಎಂಬವರ 4 ಮಕ್ಕಳ ಪೈಕಿ ಅತ್ಯಂತ ಮುದ್ದಿನ ಮಗಳಾಗಿದ್ಲು. ಈ ನೈನಾ ಸಹಾನಿ ಚಿಕ್ಕಂದಿನಿಂದಲೇ ತುಂಬ ಆಂಬಿಷಿಯಸ್ ಹುಡುಗಿ. ಲೈಫಲ್ಲಿ ಏನಾದರೂ ಸಾಧನೆ ಮಾಡಬೇಕು, ಹೆಸರು ಮಾಡಬೇಕು ಅಂದ್ಕೊಂಡಿದ್ಲು. ಸ್ಕೂಲ್ ಕಾಲೇಜಲ್ಲಿ ಬ್ರಿಲಿಯಂಟ್ ಸ್ಟೂಡೆಂಟ್. ತನ್ನ ಸ್ಟ್ರೇಟ್ ಫಾರ್ವರ್ಡ್ ಆಟಿಟ್ಯೂಡ್ನಿಂದಾಗಿಯೇ ಈಕೆ ಕಾಲೇಜಲ್ಲಿ ಸ್ಟೂಡೆಂಟ್ ಪಾಲಿಟಿಕ್ಸ್ಗೆ ಸೇರ್ಕೋತಾಳೆ. ಡೆಲ್ಲಿ ಯೂನಿವರ್ಸಿಟಿಯಿಂದ ಗ್ರ್ಯಾಜುಯೇಷನ್ ಮಾಡಿದ ನಂತರ ನೈನಾಗೆ ಯಾಕೋ ಪಾಲಿಟಿಕ್ಸ್ ಬೇಜಾರಾಗಿ ಪೈಲಟ್ ಆಗೋ ಕನಸು ಚಿಗುರುತ್ತು. ಟ್ರೈನಿಂಗ್ ತಗೊಂಡು ಕಮರ್ಷಿಯಲ್ ಪೈಲಟ್ ಲೈಸೆನ್ಸ್ ಕೂಡ ತಗೋತಾಳೆ. ಆದರೆ ಇವಳನ್ನ ಪಾಲಿಟಿಕ್ಸ್ ಮಾತ್ರ ಬಿಡಲಿಲ್ಲ. 1989ರಲ್ಲಿ ಡೆಲ್ಲಿ ಯೂತ್ ಕಾಂಗ್ರೆಸ್ನ ಜನರಲ್ ಸೆಕ್ರೆಟರಿ ಆಗ್ತಾಳೆ. ಹೀಗೆ ಪಾರ್ಟಿಯಲ್ಲಿ ಕೆಲಸ ಮಾಡ್ತಿರುವಾಗ ನೈನಾಗೆ ಒಬ್ಬ ವ್ಯಕ್ತಿಯ ಪರಿಚಯ ಆಗುತ್ತೆ. ಅವನೇ ಸುಶೀಲ್ ಶರ್ಮಾ. ಈತ ಕೂಡ ಕಾಂಗ್ರೆಸ್ನ ಯೂತ್ ಲೀಡರ್. ನೈನಾ ಸಹಾನಿ ಮತ್ತು ಸುಶೀಲ್ ಶರ್ಮಾ ಇಬ್ಬರದ್ದು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಸುಶೀಲ್ನ ತಂದೆ ಬ್ಯಾಂಕಲ್ಲಿ ಕ್ಲರ್ಕ್ ಆಗಿದ್ರು. ಸುಶೀಲ್ ಕುಮಾರ್ರದ್ದು ತುಂಬು ಕುಟುಂಬ, ಹೀಗಾಗಿ ಸ್ವಲ್ಪ ದುಡ್ಡಿನ ತಾಪತ್ರಯವೂ ಇದ್ದೇ ಇರ್ತಿತ್ತು. ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿದ್ರಿಂದ ಸುಶೀಲ್ ಕುಮಾರ್ ಲೈಫಲ್ಲಿ ಬೇಗ ಬೇಗ ಎಲ್ಲ ಪಡ್ಕೋಬೇಕು, ಏನಾದರೂ ಸಾಧನೆ ಮಾಡಬೇಕು ಅಂತ ದೊಡ್ಡ ದೊಡ್ಡ ಕನಸು ಕಾಣ್ತಾ ಇದ್ದ. ಅದಕ್ಕೆ ತಕ್ಕಂತೆ ಹಾರ್ಡ್ ವರ್ಕ್ ಕೂಡ ಮಾಡ್ತಿದ್ದ ಅನ್ನಿ. ಇನ್ನು ಈ ಸುಶೀಲ್ ಕುಮಾರ್ ಡೆಲ್ಲಿ ಯೂನಿವರ್ಸಿಟಿಯಲ್ಲಿದ್ದಾಗ ನೈನಾ ಥರಾನೇ ಕಾಲೇಜ್ ಪಾಲಿಟಿಕ್ಸ್ನಲ್ಲಿ ತುಂಬ ಆಕ್ಟಿವ್ ಆಗಿದ್ದ. ಹಾಗೆ ಜನರ ಜೊತೆ ಬೇಗ ಬೆರೀತಾ ಇದ್ದ.
ಯಾರ ಜೊತೆ ಫ್ರೆಂಡ್ಶಿಪ್ ಮಾಡಿಕೊಂಡ್ರೆ ಲಾಭ ಆಗುತ್ತೆ ನೋಡಿಕೊಂಡು ಅಂಥವರನ್ನೇ ಫ್ರೆಂಡ್ಸ್ ಮಾಡ್ಕೊಳ್ತಾ ಇದ್ದ. ಇನ್ನು ಈ ಸುಶೀಲ್ಗೆ ಒಂದು ಕೆಟ್ಟ ಚಾಳಿ ಇತ್ತು. ಅದೇನಂದ್ರೆ, ಕಾಲೇಜಲ್ಲಿ ಶತ್ರುಗಳು ಯಾರಾದರೂ ಪೋಸ್ಟರ್ ಹಾಕಿದ್ರೆ ಅದನ್ನ ಚಾಕು ತಗೊಂಡು ಚುಚ್ಚಿ ಹರಿದಾಕ್ಬಿಡ್ತಿದ್ದ. ಅದಕ್ಕೆ ಕಾಲೇಜಲ್ಲಿ ಎಲ್ಲರೂ ಅವನಿಗೆ ಚಾಕು ಮಾರ್, ಅಂದ್ರೆ ಚಾಕು ಚುಚ್ಚೋನು ಅಂತಾನೆ ಹೆಸರಿಟ್ಬಿಟ್ಟಿದ್ರು. ಈ ಆಟಿಟ್ಯೂಡ್ನಿಂದಾಗಿ ಕಾಲೇಜಲ್ಲಿ ಫುಲ್ ಹವಾ ಮೇಂಟೈನ್ ಮಾಡೋಕ್ಕೂ ಸ್ಟಾರ್ಟ್ ಮಾಡಿದ್ದ. ಹಾಗೆ ಜನರಿಗೆ ಹೆದರಿಸೋಕೆ ಒಂದು ರಿವಾಲ್ವರ್ ಕೂಡ ಇಟ್ಕೊಳ್ತಿದ್ನಂತೆ. ಕಾಲೇಜಲ್ಲಿ ಪಾಪ್ಯುಲಾರಿಟಿ ಸಿಕ್ಕಿದ್ದೇ ತಡ 1977ರಲ್ಲಿ ಯೂತ್ ಕಾಂಗ್ರೆಸ್ನ ಲೀಡರ್ ಆಗ್ಬಿಟ್ಟ. ಹಾಗೆ ಇವನಿಗೆ ಹೋಟೆಲ್ ಬಿಸ್ನೆಸ್ನಲ್ಲೂ ತುಂಬ ಇಂಟ್ರೆಸ್ಟ್ ಇತ್ತು. ಅದಕ್ಕೆ ತನ್ನ ಫ್ರೆಂಡ್ ಕೇಶವ್ ಕುಮಾರ್ ಜೊತೆ ಸೇರಿಕೊಂಡು ಡೆಲ್ಲಿಯಲ್ಲಿ ಒಂದು ರೆಸ್ಟೋರೆಂಟ್ ಓಪನ್ ಮಾಡ್ತಾನೆ. ಹೀಗೆ ಒಂದೇ ಪೊಲಿಟಿಕಲ್ ಪಾರ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದಿದ್ರಿಂದ ಸುಶೀಲ್ಗೆ ನೈನಾ ತುಂಬ ಹಿಡಿಸ್ಬಿಟ್ಟಿದ್ಲು. ಇಬ್ಬರು ಒಬ್ರಿಗೊಬ್ರು ಇಷ್ಟಪಡ್ತಾ ಇದ್ರು. ಇಬ್ಬರ ಇಂಟ್ರೆಸ್ಟ್ ಸೇಮ್ ಇತ್ತು. ಇಬ್ಬರ ಪರ್ಸ್ನಾಲಿಟಿ ಮ್ಯಾಚ್ ಆಗ್ತಿದ್ರಿಂದ ಇಬ್ಬರು ತುಂಬ ಸಂತೋಷದಲ್ಲಿದ್ದರು. ಸರಿ, ಈ ಫ್ರೆಂಡ್ಶಿಪ್ಗೆ ಒಂದು ಹೆಸರು ಕೊಡೋಣ ಅಂತ ಡಿಸೈಡ್ ಮಾಡಿ 1993ರಲ್ಲಿ ಅಪ್ಪ ಅಮ್ಮ ಮತ್ತು ಕೆಲವು ಫ್ರೆಂಡ್ಸ್ನ ಸಮ್ಮುಖದಲ್ಲಿ ಪ್ರೈವೇಟ್ ಆಗಿ ಮದುವೆ ಕೂಡ ಮಾಡಿಕೊಂಡ್ರು. ಸುಶೀಲ್ ಪ್ರಕಾರ ಮದುವೆ ಆಗಿರೋದು ಹೊರಗಿನವರಿಗೆ ಗೊತ್ತಾಗ್ಬಿಟ್ರೆ ಜನ ಇವನನ್ನ ದುರ್ಬಲ ಅಂತ ತಿಳ್ಕೊತಾರೆ ಅಂತ ಹೇಳ್ತಾ ಇದ್ನಂತೆ. ಸರಿ ಅಂತ ಇವನ ಮಾತನ್ನ ನೈನಾ ಕೂಡ ನಂಬಿ ಸುಮ್ಮನಾಗಿದ್ಲು. ಮದುವೆ ಆದ ನಂತರ ಸುಶೀಲ್ ಮತ್ತು ನೈನಾ ಡೆಲ್ಲಿಯಲ್ಲಿ ಒಂದು ಫ್ಲ್ಯಾಟ್ ತಗೊಂಡು ಹೊಸ ಜೀವನಕ್ಕೆ ಕಾಲಿಟ್ಟಿದ್ರು. ಸ್ಟಾರ್ಟಿಂಗ್ನಲ್ಲಿ ಎಲ್ಲ ಚೆನ್ನಾಗಿತ್ತು. ಆದರೆ ನಿಧಾನವಾಗಿ ಹ್ಯಾಪಿ ಮ್ಯಾರೇಜ್ ಭ್ರಮೆ ಕಳಚಿ ಲೈಫ್ ಸಫೋಕೇಟ್ ಆಗ್ತಾ ಬಂತು. ಯಾಕಂದರೆ ಈ ಸುಶೀಲ್ಗೆ ತುಂಬ ಹುಡುಗಿಯರ ಜೊತೆ ಅಫೇರ್ ಇತ್ತಂತೆ. ಇದು ನೈನಾಗೆ ಗೊತ್ತಾಗಿತ್ತು. ಮೊದಲೇ ನೈನಾ ತುಂಬ ಸ್ಟ್ರೇಟ್ ಫಾರ್ವರ್ಡ್ ಹುಡುಗಿ. ಸೊ ಸುಶೀಲ್ ಜೊತೆ ಅಫೇರ್ ವಿಚಾರಕ್ಕೆ ಗಲಾಟೆ ಮಾಡ್ತಿದ್ಲು. ಇದು ಸುಶೀಲ್ಗೆ ಇಷ್ಟ ಆಗ್ತಾ ಇರಲಿಲ್ಲ. ಅವನಿಗೆ ಇದು ಮಾಡಬೇಡ ಅದು ಮಾಡಬೇಡ ಅಂತ ಹೇಳಿದ್ರೆ ಫುಲ್ ರೇಗಾಡ್ಬಿಡ್ತಿದ್ದ. ಹೀಗಾಗಿ ಮನೆಯಲ್ಲಿ ಡೈಲಿ ಇಬ್ಬರ ಮಧ್ಯೆ ಜಗಳ ಆಗ್ತಿತ್ತು. ನಾನೇನಾದರೂ ಮಾಡ್ಕೋತೀನಿ, ಇದನ್ನೆಲ್ಲ ನೀನು ಕೇಳಬಾರ್ದು ಅಂತ ನೈನಾಗೆ ಜೋರು ಮಾಡ್ತಿದ್ದ. At the same time Naina ಅಂದರೆ ತುಂಬ ಪೊಸೆಸಿವ್ ಕೂಡ ಆಗಿದ್ದ. ಆದರೆ ನೈನಾಗೆ ಡೈಲಿ ಹೊಡಿತಾ ಇದ್ದ, ಬಡಿತಾ ಇದ್ದ, ರೂಮಲ್ಲಿ ಕೂಡ ಹಾಕ್ತಿದ್ದ ಅಂತಾನೂ ಹೇಳಲಾಗುತ್ತೆ. ಇವನು ನೈನಾ ಬಗ್ಗೆ ಎಷ್ಟು ಪೊಸೆಸಿವ್ ಅಂದರೆ ಮನೆ ಕೆಲಸದವ ರಾಮ್ ನಿವಾಸ್ ದುಬೆಗೆ ನೈನಾ ಯಾರ ಹತ್ರ ಎಷ್ಟೊತ್ತು ಮಾತಾಡ್ತಾಳೆ, ಎಲ್ಲಿಗೆ ಹೋಗ್ತಾಳೆ ಎಲ್ಲದರ ಬಗ್ಗೆ ನಿಗಾ ಇಡುವಂತೆ ಹೇಳಿದ್ನಂತೆ. ಮದುವೆ ಆಗಿ 2 ವರ್ಷ ಆಗಿತ್ತು. ನಮ್ಮ ಮದುವೆ ವಿಷಯವನ್ನ ಅಟ್ಲೀಸ್ಟ್ ಈಗಲಾದರೂ ಎಲ್ರಿಗೆ ಹೇಳೋಣ ಅಂತ ನೈನಾ ಹೇಳಿದ್ರೆ ಸುಶೀಲ್ ಬೇಡ ಅಂತಾನೆ ಹೇಳ್ತಿದ್ದ. ಅಷ್ಟೊಂದು ಇಂಡಿಪೆಂಡೆಂಟ್ ಆಗಿದ್ದ ಹುಡುಗಿ ಈಗ ಯಾರ ಜೊತೆನೂ ಮಾತಾಡೋ ಹಾಗಿಲ್ಲ, ಏನೂ ಮಾಡೋ ಹಾಗಿಲ್ಲ, ಬರೀ ರೂಮಲ್ಲೇ ಕೂತು ಕೂತು ನೈನಾಗೆ ಆತ್ಮವಿಶ್ವಾಸವೇ ಕುಸಿದು ಹೋಗಿತ್ತು. ಹೀಗಿರುವಾಗ ಒಂದಿನ ನೈನಾ ತನ್ನ ಹಳೆ ಫ್ರೆಂಡ್ ಮತ್ಲೂಬ್ ಅಹಮದ್ ಎಂಬಾತನನ್ನ ಮೀಟ್ ಮಾಡ್ತಾಳೆ. ಇಲ್ಲಿಂದ ಎಡವಟ್ಟು ಸ್ಟಾರ್ಟ್ ಆಗುತ್ತೆ ನೋಡಿ. ಮೊದಲೇ ಸುಶೀಲ್ ಜೊತೆ ಮದುವೆಯಿಂದ ನೊಂದಿದ್ದ ನೈನಾ ಮತ್ಲೂಬ್ ಜೊತೆ ಹೆಚ್ಚು ಮಾತಾಡೋಕೆ ಆರಂಭಿಸ್ತಾಳೆ. ಇಬ್ರು ದಿನ ಫೋನ್ನಲ್ಲಿ ಗಂಟೆಗಟ್ಟಲೆ ಮಾತಾಡ್ತಾ ಇದ್ರು. ಈ ವಿಷಯ ಸುಶೀಲ್ಗೆ ಗೊತ್ತಾಗೋಕೆ ಹೆಚ್ಚು ಸಮಯ ಹಿಡಿಲಿಲ್ಲ.
ಇದೇ ವಿಚಾರಕ್ಕೆ ನೈನಾ ಮತ್ತು ಸುಶೀಲ್ ನಡುವೆ ದೊಡ್ಡ ಗಲಾಟೆ ಆಗುತ್ತೆ. ಫ್ರೆಂಡ್ ಜೊತೆ ಮಾತಾಡಿದ್ರೆ ಅದರಲ್ಲೇನಿದೆ, ಇಷ್ಟೊಂದು ಸೀನ್ ಯಾಕೆ ಕ್ರಿಯೇಟ್ ಮಾಡ್ತಿದ್ದಾನೆ ಅನ್ಸುತ್ತೆ ಅಲ್ವಾ? ಆದರೆ ವಿಷಯ ಏನಂದ್ರೆ, ಈ ಮತ್ಲೂಬ್ ಬರೀ ಫ್ರೆಂಡ್ ಅಲ್ಲ, ನೈನಾಳ ಎಕ್ಸ್ ಲವರ್. ಇದು ಗೊತ್ತಾಗಿನೇ ಸುಶೀಲ್ ಉರಿದು ಬೀಳ್ತಿದ್ದ. ನೈನಾ ಮತ್ತೆ ಮತ್ಲೂಬ್ ಒಂದೇ ಕಾಲೇಜಲ್ಲಿ ಓದ್ತಾ ಇದ್ರು. ಮತ್ಲೂಬ್ ಕೂಡ ಕಾಂಗ್ರೆಸ್ ಪಾರ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಹೀಗಾಗಿ ಮತ್ಲೂಬ್ ಮತ್ತೆ ನೈನಾ ಒಬ್ರಿಗೊಬ್ರು ಇಷ್ಟಪಡ್ತಾ ಇದ್ರು. ಆದರೆ ಮತ್ಲೂಬ್ ಮುಸ್ಲಿಂ ಆಗಿದ್ರಿಂದ ನೈನಾ ಪೋಷಕರು ಇಬ್ಬರ ಪ್ರೀತಿಯನ್ನ ಒಪ್ಕೊಳ್ಳಿಲ್ಲ. ಅದಕ್ಕೆ ಇಬ್ರು ಸೆಪ್ರೇಟ್ ಆಗ್ಬಿಟ್ಟಿದ್ರು. ಆದರೆ ಬ್ರೇಕಪ್ ಆದ್ಮೇಲೂ ಇಬ್ಬರಲ್ಲೂ ಒಳ್ಳೆ ಫ್ರೆಂಡ್ಶಿಪ್ ಇತ್ತು. ಒಂದೇ ಪಕ್ಷದಲ್ಲಿ ಇದ್ದುದ್ರಿಂದ ಡೈಲಿ ಮೀಟ್ ಮಾಡ್ತಾ ಇದ್ರು. ನೈನಾಳಿಂದ ಬ್ರೇಕಪ್ ಆದ್ಮೇಲೆ ಮತ್ಲೂಬ್ ಬೇರೆ ಹುಡುಗಿ ಜೊತೆ ಮದುವೆ ಮಾಡಿಕೊಂಡು ಸೆಟ್ಲ್ ಆಗಿದ್ದ. ನೈನಾ ಕೂಡ ಸುಶೀಲ್ ಜೊತೆ ಮದುವೆ ಮಾಡ್ಕೊಂಡಿದ್ಲು. ಆದರೆ ಯಾವಾಗ ಸುಶೀಲ್ ಮತ್ತೆ ನೈನಾ ಮಧ್ಯೆ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತೋ, ನೈನಾ ಮತ್ಲೂಬ್ಗೆ ಫೋನ್ ಮಾಡಿ ಮಾತಾಡ್ತಾಳೆ. ಮೊದಲೇ ನೈನಾ ಗಂಡನಿಂದ ಮದುವೆಯಿಂದ ಬೇಸತ್ತು ಹೋಗಿದ್ಲು. ಅದಕ್ಕೆ ಸುಶೀಲ್ನಿಂದ ದೂರ ಆಗಿ ಆಸ್ಟ್ರೇಲಿಯಾಗೆ ಹೋಗಿ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋ ಪ್ಲಾನ್ ಮಾಡ್ತಾಳೆ. ಇದಕ್ಕೋಸ್ಕರ ಅವಳು ಮತ್ಲೂಬ್ನನ್ನ ಕಾಂಟ್ಯಾಕ್ಟ್ ಮಾಡಿ ಹೆಲ್ಪ್ ಕೇಳ್ತಾಳೆ. ಅದಕ್ಕೆ ಮತ್ಲೂಬ್ ಇವಳಿಗೆ ಹೆಲ್ಪ್ ಮಾಡ್ತಿರ್ತಾನೆ ಅಷ್ಟೆ. ಆದರೆ ಸುಶೀಲ್ಗೆ ನೈನಾ ಮತ್ತು ಮತ್ಲೂಬ್ನ ಪಾಸ್ಟ್ ಬಗ್ಗೆ ಗೊತ್ತಿತ್ತು. ಇದರಿಂದ ಇವರಿಬ್ಬರ ನಡುವೆ ಅಫೇರ್ ಇದೆ, ನೈನಾ ನನ್ನನ್ನು ಬಿಟ್ಟು ಹೋಗ್ಬಿಡ್ತಾಳೆ ಅಂತ ಸುಶೀಲ್ ಅಂದ್ಕೊಂಡಿದ್ದ. ಅದಕ್ಕೆ ಪ್ರತಿದಿನ ಮನೆಗೆ ಬಂದ ಕೂಡಲೇ ಟೆಲಿಫೋನ್ನಲ್ಲಿ ರೀಡಯಲ್ ಬಟನ್ ಪ್ರೆಸ್ ಮಾಡಿ ಚೆಕ್ ಮಾಡ್ತಾ ಇದ್ದ. ಇದೆಲ್ಲದ್ರಿಂದ ಬೇಸತ್ತಿದ್ದ ನೈನಾ ಈ ಮದುವೆಯಿಂದ ಹೇಗಾದರೂ ಹೊರಗಡೆ ಬಂದರೆ ಸಾಕು ಅಂತ ಪ್ಲಾನ್ ಮಾಡ್ತಿದ್ಲು. ಅದು ಜುಲೈ 2, 1995, ರಾತ್ರಿ 8 ಗಂಟೆ ಸುಮಾರು. ಸುಶೀಲ್ ಆಗ್ತಾನೆ ಮನೆಗೆ ಬಂದಿದ್ದ. ನೈನಾ ಫೋನ್ನಲ್ಲಿ ಮಾತಾಡ್ತಾ ಇದ್ಲು. ಆದರೆ ಸುಶೀಲ್ ಬಂದ ತಕ್ಷಣ ಹೆದರುಕೊಂಡು ಫೋನ್ ಕಟ್ ಮಾಡಿ ಬೇರೆ ರೂಮ್ಗೆ ಹೋಗ್ಬಿಟ್ಲು. ಅವಳು ರೂಮ್ಗೆ ಹೋದ ತಕ್ಷಣ ಮೊದಲೇ ಅನುಮಾನದ ದೆವ್ವ ಸುಶೀಲ್ ಫೋನ್ ಎತ್ಕೊಂಡು ರೀಡಯಲ್ ಮಾಡ್ತಾನೆ. ಆ ಕಡೆಯಿಂದ ಮತ್ಲೂಬ್ ಫೋನ್ ಪಿಕ್ ಮಾಡ್ತಾನೆ. ಅವನ ವಾಯ್ಸ್ ಕೇಳಿದ ಕೂಡಲೇ ಸುಶೀಲ್ ಪಿತ್ತ ನೆತ್ತಿಗೇರಿತ್ತು. ಸೀದಾ ನೈನಾ ರೂಮ್ಗೆ ಹೋಗ್ತಾನೆ. ಇಬ್ಬರ ಮಧ್ಯೆ ಜೋರ್ ಜಗಳ ಆಗುತ್ತೆ. ಮೊದಲೇ ಕೋಪದಲ್ಲಿದ್ದ ಸುಶೀಲ್ ತನ್ನ ರಿವಾಲ್ವರ್ ತೆಗೆದು ಸೀದಾ ನೈನಾಗೆ ಶೂಟ್ ಮಾಡಿಬಿಡ್ತಾನೆ. ಬರೋಬ್ಬರಿ 3 ಸಲ ಶೂಟ್ ಮಾಡ್ತಾನೆ. ಒಂದು ಬುಲೆಟ್ ನೈನಾಳ ತಲೆಗೆ ಹೊಕ್ಕಿದ್ರೆ ಇನ್ನೊಂದು ಕುತ್ತಿಗೆಗೆ, ಮತ್ತೊಂದು ಮಿಸ್ ಆಗಿ ಎಸಿಗೆ ತಾಗಿತ್ತು. ಜಲಸಿ ಮತ್ತು ಕೋಪದಿಂದ ಸುಶೀಲ್ ಶೂಟ್ ಮಾಡಿಬಿಟ್ಟಿದ್ದ. 29 ವರ್ಷದ ನೈನಾ ಅಲ್ಲೇ ಸ್ಪಾಟ್ ಡೆಡ್ ಆಗಿದ್ಲು. ಇಷ್ಟಕ್ಕೆ ಸುಮ್ಮನಾಗದ ಸುಶೀಲ್ ಪ್ಲಾಸ್ಟಿಕ್ನಿಂದ ಬಾಡಿಯನ್ನ ರ್ಯಾಪ್ ಮಾಡಿ ಬೆಡ್ಶೀಟ್ನಲ್ಲಿ ಕವರ್ ಮಾಡಿಕೊಂಡು ಕಾರ್ನ ಡಿಕ್ಕಿಯೊಳಗೆ ಹಾಕ್ತಾನೆ. ನಂತರ ರಾತ್ರಿ ಡ್ರೈವ್ ಮಾಡಿಕೊಂಡು ಯಮುನಾ ನದಿಗೆ ಶವ ಎಸೆಯೋಕೆ ಹೋಗ್ತಾನೆ. ಆದರೆ ಆ ಟೈಮಲ್ಲಿ ಯಮುನಾ ನದಿ ಹತ್ರ ತುಂಬ ಜನ ಇರ್ತಾರೆ. ಇವನು ಪಾರ್ಟಿ ಲೀಡರ್ ಬೇರೆ ಆಗಿದ್ರಿಂದ ಎಲ್ಲಿ ಜನ ನನ್ನನ್ನ ನೋಡ್ಬಿಡ್ತಾರು ಅಂತ ಭಯ ಪಟ್ಕೊಂಡ. ಪ್ಲಾನ್ ಚೇಂಜ್ ಮಾಡ್ತಾನೆ. ಅವನ ಫ್ರೆಂಡ್ ಕೇಶವ್ಗೆ ವಿಷಯ ತಿಳಿಸ್ತಾನೆ. ಕೇಶವ್ನ ರೆಸ್ಟೋರೆಂಟ್ ಬೇಗ ಖಾಲಿ ಮಾಡಿಸು ಅಂತಾನು ಹೇಳ್ತಾನೆ. ಇವನು ಹೇಳಿದಂತೆ ಕೇಶವ್ ಎಲ್ಲ ಕಸ್ಟಮರ್ಸ್ ಮತ್ತೆ ಕೆಲಸದವರನ್ನ ಬೇಗ ಬೇಗ ಮನೆಗೆ ಕಳಿಸ್ಬಿಡ್ತಾನೆ.
ಅದು 10 ಗಂಟೆ ಸುಮಾರು. ಸುಶೀಲ್ ರೆಸ್ಟೋರೆಂಟ್ಗೆ ಹೋಗಿ ಕೇಶವ್ ಹತ್ರ ನಡೆದ ಎಲ್ಲವನ್ನೂ ಹೇಳ್ತಾನೆ. ಸ್ನೇಹಿತ, ಅದು ಬೇರೆ ಯೂತ್ ಕಾಂಗ್ರೆಸ್ ಲೀಡರ್, ಸರಿ ಸಹಾಯ ಮಾಡೋಣ ಅಂತ ಕೇಶವ್ ಬಾಡಿ ಡಿಸ್ಪೋಸ್ ಮಾಡಕ್ಕೆ ಒಪ್ತಾನೆ. ಇಬ್ರೂ ಕೂತ್ಕೊಂಡು ಒಂದು ಖತರ್ನಾಕ್ ಪ್ಲಾನ್ ಮಾಡ್ತಾರೆ. ಅದೇನಂದ್ರೆ, ಬಾಡಿ ಸಿಕ್ಕರೆ ಮಾತ್ರ murder ಪ್ರೂವ್ ಆಗೋದು, ಇಲ್ಲಾಂದ್ರೆ ಮಿಸ್ಸಿಂಗ್ ಅಂತಲೇ ಕೇಸ್ ನಡೆಯುತ್ತೆ. ಹಾಗಾಗಿ ಬಾಡಿನ ಯಾರಿಗೂ ಸಿಗದ ಹಾಗೆ ಡಿಸ್ಪೋಸ್ ಮಾಡೋಣ ಅಂತ ಯೋಚಿಸ್ತಾರೆ. ಹೇಗೆ ಡಿಸ್ಪೋಸ್ ಮಾಡೋದು? ಅದಕ್ಕೆ ಇವರಿಬ್ಬರು ಮಾಡೋ ಪ್ಲಾನ್ ಏನು ಗೊತ್ತಾ? ರೆಸ್ಟೋರೆಂಟ್ಗಳಲ್ಲಿ ರೊಟ್ಟಿ ಸುಡೋಕೆ tandoor ಡ್ರಮ್ ಇರುತ್ತೆ ಗೊತ್ತಾ, ಅದರಲ್ಲಿ ನೈನಾ ದೇಹ ಹಾಕಿ ಸುಟ್ಬಿಡೋಣ ಅಂತ ತೀರ್ಮಾನಿಸ್ತಾರೆ. ಕಾರ್ನ ಡಿಕ್ಕಿಯಿಂದ ಬಾಡಿಯನ್ನ ಎತ್ಕೊಂಡು ಬರ್ತಾರೆ. ಆದರೆ ಇಲ್ಲೊಂದು ಪ್ರಾಬ್ಲಮ್ ಆಗೋಗಿತ್ತು. ಅದೇನಂದ್ರೆ, ರೆಸ್ಟೋರೆಂಟ್ನಲ್ಲಿದ್ದ tandoor ಚಿಕ್ಕದಾಗಿತ್ತು. ಪೂರ್ತಿ ಬಾಡಿ ಅದರಲ್ಲಿ ಹಾಕಿ ಸುಡೋದು ಕಷ್ಟ ಆಗಿತ್ತು. ಅದಕ್ಕೆ ಈ ಕಿಡಿಗೇಡಿ ಸುಶೀಲ್ ಅತ್ಯಂತ ಕ್ರೂರವಾಗಿ ತನ್ನ ಹೆಂಡತಿ ನೈನಾ ಬಾಡಿಯನ್ನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ತಾನೆ. ಆಮೇಲೆ ಒಂದೊಂದೇ ಪೀಸ್ ತಗೊಂಡು tandoor ಒಳಗೆ ಬಿಸಾಕ್ತಾನೆ. ಆದರೆ ನೈನಾ ಸತ್ತು ಜಾಸ್ತಿ ಹೊತ್ತಾಗಿರಲಿಲ್ಲ. ದೇಹ ಅಷ್ಟು ಬೇಗ ಉರಿತಾ ಇರಲಿಲ್ಲ. ರಕ್ತ ಎಲ್ಲ ಹಾಗೇ ಇತ್ತು. ಅದಕ್ಕೆ ಗಾಬರಿಯಲ್ಲಿ ಕೈಗೆ ಏನೆಲ್ಲ ಸಿಗುತ್ತೋ, ಪೇಪರ್, ಟಿಶ್ಯೂ, ಕಾರ್ಡ್ಬೋರ್ಡ್, ಯಾವೆಲ್ಲ ವಸ್ತು ಈಸಿಯಾಗಿ ಉರಿಯುತ್ತೋ ಅದೆಲ್ಲವನ್ನ tandoor ಒಳಗಡೆ ಹಾಕಿ ಇಬ್ರು ಸುಡ್ತಿದ್ರು. ಇದಕ್ಕೆ ಅಲ್ಲಿದ್ದ ತುಪ್ಪ ಕೂಡ ಹಾಕ್ತಿದ್ರು. ಆದಷ್ಟು ಬೇಗ ಬಾಡಿ ಸುಟ್ಟೋದ್ರೆ ಸಾಕು, ಏನೂ ಎವಿಡೆನ್ಸ್ ಪೊಲೀಸರಿಗೆ ಸಿಗದೆ ಹೋದ್ರೆ ಸಾಕು ಅಂದ್ಕೊಂಡಿದ್ರು. ಈ ವೇಳೆ ಸುಶೀಲ್ ಕೇಶವ್ಗೆ tandoor ಹತ್ರ ನಿಲ್ಲಿಸಿ, ನೀನು ಬಾಡಿ ಸುಡ್ತಾ ಇರು, ನಾನು ಹೋಟೆಲ್ ಹೊರಗಡೆ ನಿಂತ್ಕೊಂಡು ಯಾರೂ ಒಳಗೆ ಬರ್ದೇ ಇರೋ ಥರ ನೋಡ್ಕೊಳ್ತೀನಿ ಅಂತ ಹೇಳಿ ಗೇಟ್ ಹತ್ರ ಹೋಗಿ ನಿಂತ್ಕೊಂಡಿದ್ನಂತೆ. ಹೀಗೆ ಈ ಚಿಕ್ಕ ತಂದೂರ್ನಲ್ಲಿ ಲೀಟರ್ ಗಟ್ಟಲೆ ತುಪ್ಪ, ಪೇಪರ್ಸ್ ಹಾಕಿ ಸುಡ್ತಿರುವಾಗ ಜ್ವಾಲೆ ಸುಮಾರು 30 ಅಡಿ ಎತ್ತರ ತನಕ ಉರಿತಾ ಇತ್ತು. ಇದು ಹೋಟೆಲ್ ಹೊರಗೂ ಕಾಣಿಸ್ತಿತ್ತು. ಈ ಬೆಂಕಿಯನ್ನ ರೋಡಲ್ಲಿ ಹೋಗೋ ಬರೋರೆಲ್ಲ ನೋಡಿದ್ರು. ಅಲ್ಲದೆ ಅದೇ ರೋಡಲ್ಲಿ ರಾತ್ರಿ 11 ಗಂಟೆಗೆ ಕಾನ್ಸ್ಟೇಬಲ್ ಅಬ್ದುಲ್ ಕುಂಜ್ ಮತ್ತು ಚಂಡೇರ್ ಪಾಲ್ ಪ್ಯಾಟ್ರೋಲಿಂಗ್ ಮಾಡ್ತಿದ್ರು. ಈ ವೇಳೆ ಅವರಿಬ್ಬರು ಬೆಂಕಿ ನೋಡಿ ಏನೋ ಅವಘಡ ಆಗಿರಬೇಕು ಅಂದ್ಕೊಂಡು ಅಲ್ಲಿಗೆ ಬರ್ತಾರೆ. ಆದರೆ ಗೇಟ್ನಲ್ಲಿದ್ದ ಸುಶೀಲ್ ಇಬ್ಬರನ್ನ ಅಲ್ಲೇ ನಿಲ್ಲಿಸಿ, ಏನೂ ಇಲ್ಲ ಸರ್, ಪಾರ್ಟಿಯ ಹಳೆ ಬ್ಯಾನರ್ಸ್ ಇತ್ತು, ಅದೆಲ್ಲ ಸುಡ್ತಾ ಇದ್ದೀವಿ ಅಷ್ಟೇ ಅಂತ ಹೇಳ್ತಾನೆ. ಆಗ ಕಾನ್ಸ್ಟೇಬಲ್ ಅಬ್ದುಲ್ ಕುಂಜ್ ಮತ್ತು ಚಂಡೇರ್ ಪಾಲ್ ಇವನ ಮಾತನ್ನ ನಂಬಿ ಬೇಗ ಬೆಂಕಿಯನ್ನ ಕಂಟ್ರೋಲ್ ಮಾಡಿ ಅಂತ ಹೇಳಿ ಹೋಗ್ಬಿಡ್ತಾರೆ. ಪೊಲೀಸರು ಹೋದ್ಮೇಲೆ ಸುಶೀಲ್ ರಿಲ್ಯಾಕ್ಸ್ ಆಗೋದ. ಒಳಗಡೆ ಕೇಶವ್ ಕೈಗೆ ಏನೆಲ್ಲ ಸಿಗುತ್ತೋ ಅದೆಲ್ಲ ಹಾಕಿ ಬಾಡಿ ಸುಡ್ತಾ ಇದ್ದ. ಬೆಂಕಿಯ ಜ್ವಾಲೆ ಇನ್ನೂ ಜಾಸ್ತಿ ಆಗ್ತಾ ಹೋಯಿತು. ಹೀಗಿರುವಾಗ ಅಲ್ಲಿಗೆ ಬಂದ ಹೆಂಗಸೊಬ್ಳು ಹೋಟೆಲ್ನಲ್ಲಿ ಬೆಂಕಿ ಹೊತ್ಕೊಂಡಿದೆ ಅಂತ ಜೋರಾಗಿ ಕಿರುಚ್ತಾಳೆ. ಅವಳ ಕಿರುಚಾಟ ಕೇಳಿ ಸ್ವಲ್ಪ ದೂರ ಹೋಗಿದ್ದ ಕಾನ್ಸ್ಟೇಬಲ್ ಅಬ್ದುಲ್ ಕುಂಜ್ ಮತ್ತು ಚಂಡೇರ್ ಪಾಲ್ಗೆ ಅನುಮಾನ ಬರುತ್ತೆ. ಯಾವುದಕ್ಕೂ ಇರಲಿ ನೋಡ್ಬರೋಣ ಅಂತ ಹೋಟೆಲ್ನ ಬ್ಯಾಕ್ ಗೇಟ್ ಜಂಪ್ ಮಾಡಿ tandoor ಹತ್ರ ಹೋಗ್ತಾರೆ. ಆಗ tandoor ಮುಂದೆ ಕೇಶವ್ ನಿಂತ್ಕೊಂಡಿದ್ದ. ಪೊಲೀಸರನ್ನ ನೋಡಿದ ತಕ್ಷಣ ಕೇಶವ್ಗೆ ಕೈಕಾಲು ನಡ್ಗೋಕೆ ಶುರುವಾಗಿತ್ತು.
ಪೊಲೀಸರು ಏನ್ ಸುಡ್ತಾ ಇದ್ಯಾ ಅಂತ ಕ್ಯಾಶುವಲ್ ಆಗಿ ಕೇಳಿದ್ರು. ಅದಕ್ಕವನು ಪಾರ್ಟಿಯ ಹಳೆ ಪೋಸ್ಟರ್ಸ್, ಬ್ಯಾನರ್ ಸುಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆದ್ರೆ ಈ ವೇಳೆ ತಂದೂರ್ನಿಂದ ದುರ್ವಾಸನೆ ಬರ್ತಾ ಇರುತ್ತೆ. ಬ್ಯಾನರ್ ಸುಟ್ರೆ ಇಂಥ ವಾಸನೆ ಯಾಕೆ ಬರುತ್ತೆ, ನಿಜ ಹೇಳು ಏನ್ ಸುಡ್ತಾ ಇದ್ಯಾ ಅಂತ ಗದರಿ ಕೇಳ್ತಾರೆ. ಜೊತೆಗೆ tandoor ಭಟ್ಟಿ ಒಳಗೆ ಬಗ್ಗಿ ನೋಡ್ತಾರೆ. ಏನಿಲ್ಲ ಸರ್, ಬ್ಯಾನರ್ ಜೊತೆಗೆ ಕುರಿಯನ್ನು tandoor ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆದ್ರೂ ಕಾನ್ಸ್ಟೇಬಲ್ ಇಬ್ರಿಗೂ ಡೌಟ್ ಬರುತ್ತೆ. ಸರಿ ನೋಡೋಣ ಅಂತ ಒಂದು ಬಕೆಟ್ ನೀರ್ ತಂದು ತಂದೂರ್ಗೆ ಹಾಕಿ ಬೆಂಕಿ ಆರಿಸ್ತಾರೆ. ಬೆಂಕಿ ಆರಿದ ಬಳಿಕ ನೋಡಿ ಪೊಲೀಸರಿಗೆ ಶಾಕ್ ಆಗಿತ್ತು. ಯಾಕಂದ್ರೆ tandoor ಒಳಗೆ ಬೇಯ್ತಾ ಇದ್ದದ್ದು ಮನುಷ್ಯನ ದೇಹ. ಮೂಳೆಗಳು, ಕೈಕಾಲ್ಗಳು ಭಟ್ಟಿ ಒಳಗೆ ಸುಡ್ತಿದ್ರೆ ಕರುಳು ಮಾತ್ರ ಹೊರಗಡೆ ನೇತಾಡ್ತಾ ಇತ್ತು. ತಕ್ಷಣ ತನ್ನ ಸೀನಿಯರ್ ಆಫೀಸರ್ಗೆ ಫೋನ್ ಮಾಡಿ ಸ್ಥಳಕ್ಕೆ ಬರುವಂತೆ ಹೇಳ್ತಾರೆ. ಆದರೆ ಅಷ್ಟೊತ್ತಿಗಾಗಲೇ ನೈನಾ ತಲೆ, ಕೂದಲು, ಕರುಳು ಬಿಟ್ಟರೆ ಇಡೀ ದೇಹ ಸುಟ್ಟಾಕ್ಬಿಟ್ಟಿದ್ರು ಈ ದುರುಳರು. ತಕ್ಷಣ ಪೊಲೀಸರು ಕೇಶವ್ನನ್ನ ಅರೆಸ್ಟ್ ಮಾಡ್ತಾರೆ. ಸುಶೀಲ್ನ ಹವಾ ಟೈಟ್ ಆಗಿಬಿಡುತ್ತೆ. ಹೆದರ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗೋಗ್ತಾನೆ. ಪೊಲೀಸರು ಟ್ರೀಟ್ಮೆಂಟ್ ಶುರು ಮಾಡೋಕ್ಕೂ ಮೊದಲೇ ಕೇಶವ್ ಪೊಲೀಸರಿಗೆ ಎಲ್ಲ ಸತ್ಯ ಹೇಳ್ಬಿಟ್ಟ. ಪಾರ್ಟಿ ಲೀಡರ್ ಸುಶೀಲ್ ಶರ್ಮಾ ತನ್ನ ಹೆಂಡತಿ ನೈನಾ ಸಹಾನಿಯನ್ನ ಕೊಲೆ ಮಾಡ್ದ. ಆಕೆಯ ದೇಹನ ತಂದೂರ್ನಲ್ಲಿ ಸುಟ್ಟಾಕೋಣ ಅಂತ ಹೇಳ್ದ. ನಾನು ಅವನಿಗೆ ಸುಡೋದ್ರಲ್ಲಿ ಹೆಲ್ಪ್ ಮಾಡ್ತಿದ್ದೆ ಅಷ್ಟೇ, ನನಗೂ ಕೊಲೆಗೂ ಸಂಬಂಧ ಇಲ್ಲ ಅಂತ ಬಾಯ್ಬಿಟ್ಟಿದ್ದ. ಆಗ ಪೊಲೀಸರಿಗೆ ಗೊತ್ತಾಗಿದ್ದು ತಂದೂರ್ನಲ್ಲಿ ಸುಡ್ತಾ ಇರೋದು ನೈನಾ ಸಹಾನಿ ಶವ ಅನ್ನೋದು. ಕೇಶವ್ನನ್ನ ಅರೆಸ್ಟ್ ಮಾಡಿಕೊಂಡು ಸುಶೀಲ್ ಮತ್ತು ನೈನಾ ಇದ್ದ ಫ್ಲ್ಯಾಟ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಬುಲೆಟ್ ಕೇಸ್ ಮತ್ತು ರಕ್ತದ ಕಲೆಗಳು ಸಿಕ್ಕಿದ್ವು. ನಂತರ ಬಾಡಿ ಐಡೆಂಟಿಫೈ ಮಾಡೋಕೆ ಪೊಲೀಸರು ನೈನಾ ಫ್ಯಾಮಿಲಿಯವರನ್ನ ಕರೆಸ್ತಾರೆ. ಆದರೆ ಬಾಡಿ ಎಲ್ಲ ಸುಟ್ಟೋಗಿ ಬರೀ ತಲೆ ಕೂದಲು, ಸುಟ್ಟಿರುವ ಮುಖ ಮತ್ತು ಕರುಳು ಮಾತ್ರ ಉಳಿದಿದ್ದರಿಂದ ಅವಳ ಅಪ್ಪ ಅಮ್ಮ ಕೂಡ ಗುರ್ತಿಡಿಯೋಕೆ ಆಗಲಿಲ್ಲ. ಆದರೆ ಕೊಲೆ ವಿಷಯ ಗೊತ್ತಾಗಿ ಅಲ್ಲಿಗೆ ಬಂದ ನೈನಾ ಫ್ರೆಂಡ್ ಮತ್ಲೂಬ್ ಮಾತ್ರ ತಲೆ ಕೂದಲಿನ ಬಣ್ಣ ಮತ್ತು ಮೂಗಿನ ಸ್ಟ್ರಕ್ಚರ್ ಗುರ್ತಿಡಿದು ಸತ್ತಿರೋದು ನೈನಾ ಸಹಾನಿನೇ ಅಂತ ಹೇಳ್ತಾನೆ. ನಂತರ ಪೊಲೀಸರು ಮೂಳೆ, ತಲೆ ಕೂದಲು ಮತ್ತು ಉಳಿದ ದೇಹದ ಪಾರ್ಟ್ಸ್ನ ಫೊರೆನ್ಸಿಕ್ ಲ್ಯಾಬ್ಗೆ ಕಳಿಸ್ತಾರೆ. ಮೊದಲಿಗೆ ನೈನಾ ಬೆಂಕಿ ತಗುಲಿ ಸತ್ತಿರೋದು ಅಂತ ರಿಪೋರ್ಟ್ ಬರುತ್ತೆ. ಆದರೆ ಪೊಲೀಸರಿಗೆ ಇನ್ನಷ್ಟು ಡೀಟೇಲ್ಸ್ ಬೇಕಿದ್ದರಿಂದ ಸೆಕೆಂಡ್ ಟೈಮ್ DNA ಟೆಸ್ಟ್ಗೆ ಕಳಿಸ್ತಾರೆ. ಆದರೆ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಒಂದು ಬಾಡಿಯ ಎರಡು ಬಾರಿ ಅಟಾಪ್ಸಿ ಮಾಡಲಾಗಿತ್ತು. ಸೆಕೆಂಡ್ ಟೈಮ್ ಅಟಾಪ್ಸಿ ಮಾಡಿದಾಗ ಸುಡೋಕು ಮೊದಲು ನೈನಾಳನ್ನ ಶೂಟ್ ಮಾಡಲಾಗಿದೆ ಅಂತ ರಿಪೋರ್ಟ್ ಬಂದಿತ್ತು. ಆದರೆ ಇಲ್ಲೊಂದು ಚಾಲೆಂಜ್ ಇತ್ತು. ಅದೇನೆಂದರೆ ಯಾವಾಗಲೂ ಇಂಥ ಪ್ರಕರಣ ಆದಾಗ ಫಸ್ಟ್ ಅಟಾಪ್ಸಿ ರಿಪೋರ್ಟನ್ನೇ ಕರೆಕ್ಟ್ ಅಂತ ಹೇಳ್ತಾರೆ. ಆದರೆ ಮೊದಲ ರಿಪೋರ್ಟ್ ಇನ್ಕಂಪ್ಲೀಟ್ ಇದ್ದಿದ್ರಿಂದ ಸೆಕೆಂಡ್ ಟೈಮ್ ಅಟಾಪ್ಸಿಗೆ ಕಳಿಸಲಾಗಿತ್ತು. ಸೆಕೆಂಡ್ ರಿಪೋರ್ಟ್ನಲ್ಲಿ ಮೂಳೆಯಲ್ಲಿ ಬುಲೆಟ್ ಇದ್ದದ್ದು ಗೊತ್ತಾಗಿತ್ತು. ಹೀಗಾಗಿ ಸೆಕೆಂಡ್ ಅಟಾಪ್ಸಿ ರಿಪೋರ್ಟ್ಗೆ ಇಂಪಾರ್ಟೆನ್ಸ್ ಕೊಡಲಾಯಿತು. ಇನ್ನು ಈ ಸುಶೀಲ್ ಪಾಲಿಟಿಕಲಿ ತುಂಬ ಸ್ಟ್ರಾಂಗ್ ಇದ್ದ. ಕೇಶವ್ ಅರೆಸ್ಟ್ ಆದ ಕೂಡಲೇ ಅಲ್ಲಿಂದ ಎಸ್ಕೇಪ್ ಆಗಿದ್ದ ಈತ. ಸೀದಾ ಬಂದಿದ್ದೇ ನಮ್ಮ ಬೆಂಗಳೂರಿಗೆ. ಈತ ಎಷ್ಟು ಚಾಲಾಕಿ ಅಂದರೆ ಇಲ್ಲಿ ಬೆಂಗಳೂರಿನ ಕೋರ್ಟ್ನಲ್ಲಿ ಆಂಟಿಸಿಪೇಟರಿ ಬೇಲ್ಗೆ ಅಪ್ಲೈ ಮಾಡಿದ್ದ. ಆದರೆ ಇವನ ವಿಷಯ ಬೆಂಗಳೂರು ಪೊಲೀಸರಿಗೆ ಗೊತ್ತಾದಾಗ ಅವರು ಡೆಲ್ಲಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ. ತಕ್ಷಣ ಅಲರ್ಟ್ ಆದ ದೆಹಲಿ ಪೊಲೀಸರು ಇವನಿಗೆ ಬೇಲ್ ಸಿಗೋ ಮುಂಚೆನೆ 10 ಜುಲೈ 1995ಕ್ಕೆ ಬೆಂಗಳೂರು ಪೊಲೀಸರ ಸಹಾಯದಿಂದ ಸುಶೀಲ್ನನ್ನ ಅರೆಸ್ಟ್ ಮಾಡಿದ್ರು. ಇಂಟ್ರೆಸ್ಟಿಂಗ್ ಅಂದ್ರೆ, ಪೊಲೀಸರು ಅವನನ್ನ ಅರೆಸ್ಟ್ ಮಾಡೋಕೆ ಹೋದಾಗ ಅವನ ಗುರ್ತೇ ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ಗಡ್ಡ ಮೀಸೆ ಬಿಟ್ಕೊಂಡಿದ್ದವ ಕ್ಲೀನ್ ಶೇವ್ ಮಾಡಿಕೊಂಡು ತಲೆ ಕೂಡ ಬೋಳಿಸ್ಕೊಂಡು ಓಡಾಡ್ತಿದ್ದ. ಇನ್ನು ಅರೆಸ್ಟ್ ಆದ್ಮೇಲೆ ಈತ ಪದೇ ಪದೇ ಒಂದೇ ಮಾತು ರಿಪೀಟ್ ಮಾಡ್ತಾ ಇದ್ದ, ನಾನು ತೀರ್ಥಯಾತ್ರೆಗೆ ಹೋಗ್ತಿದ್ದೆ, ನೈನಾಗೆ ಏನಾಯ್ತೋ ನನಗೆ ಗೊತ್ತಿಲ್ಲ ಅಂತಾನೆ ಹೇಳ್ತಿದ್ದ. ಪೊಲೀಸರ ಬಳಿ ಇವನ ವಿರುದ್ಧ ಯಾವುದೇ ಎವಿಡೆನ್ಸ್ ಕೂಡ ಇರಲಿಲ್ಲ. ಇಬ್ಬರು ಪೊಲೀಸ್ ಕಾನ್ಸ್ಟೇಬಲ್ಗಳು ಬಿಟ್ಟರೆ ನ್ಯಾಯಾಲಯದಲ್ಲಿ ಸಬ್ಮಿಟ್ ಮಾಡೋಕೆ ಈತನ ವಿರುದ್ಧ ಸಾಕ್ಷ್ಯಗಳೇ ಇರಲಿಲ್ಲ. ಅಲ್ಲದೆ ಸುಶೀಲ್ ನೈನಾಳನ್ನ ಶೂಟ್ ಮಾಡಿ ಕೊಲೆ ಮಾಡಿದ ಬಗ್ಗೆ ಯಾರೂ ಐ ವಿಟ್ನೆಸ್ ಇರಲಿಲ್ಲ. ಹೀಗಾಗಿ ಎವಿಡೆನ್ಸ್ ಕೊರತೆಯಿಂದ ಇವನಿಗೆ ಶಿಕ್ಷೆ ಕೊಡಿಸೋದು ಸಖತ್ ಚಾಲೆಂಜಿಂಗ್ ಆಗಿತ್ತು. ಸುಶೀಲ್ ಒಮ್ಮೆಯೂ ನಾನೇ ನೈನಾಳನ್ನ ಕೊಲೆ ಮಾಡಿದೆ ಅಂತ ಒಪ್ಕೊಂಡಿರಲಿಲ್ಲ. ಆದರೆ ಪೊಲೀಸರು ಬಿಡಲಿಲ್ಲ. ಎವಿಡೆನ್ಸ್ ಕಲೆಕ್ಟ್ ಮಾಡೋಕೆ ಪಾತಾಳ ಆಕಾಶ ಒಂದ್ ಮಾಡಿಬಿಟ್ರು. ಕೊಲೆಯಾದ ದಿನ ಶವ ಡಿಕ್ಕಿಯಲ್ಲಿ ಹಾಕಿದಾಗ ರಕ್ತ ಚೆಲ್ಲಿತ್ತು. ಆ ಕಲೆಗಳು ಹಾಗೇ ಇದ್ವು. ಹಾಗೆ ಕೊಲೆಯಾದ ದಿನ ಅವನು ಹಾಕ್ಕೊಂಡಿದ್ದ ಬಟ್ಟೆಗಳು ಸಿಕ್ಕಿದ್ವು. ಹೀಗೆ ಅವನ ವಿರುದ್ಧ ಒಂದೊಂದೇ ಸಾಕ್ಷ್ಯ ಕಲೆ ಹಾಕಿದ್ರು. ಅಲ್ಲದೆ ಕೇಶವ್ ನೈನಾಳ ಕೊಲೆ ಮಾಡಿ ಸುಶೀಲ್ ತಂದೂರ್ನಲ್ಲಿ ಹಾಕಿ ಸುಟ್ಟಿದ್ದ ಅನ್ನೋ ಸ್ಟೇಟ್ಮೆಂಟ್ ಕೂಡ ಬಹಳ ಮುಖ್ಯವಾಗಿತ್ತು. ಪೊಲೀಸರು ಅವನನ್ನ ಅರೆಸ್ಟ್ ಮಾಡಿಕೊಂಡು ಜೈಲಿಗೆ ಕರ್ಕೊಂಡು ಹೋಗುವಾಗ್ಲೂ ಅವನಿಗೆ ಪಶ್ಚಾತ್ತಾಪ ಇರಲಿಲ್ವಂತೆ. ಇದಾದ ನಂತರ 8 ವರ್ಷಗಳ ಸುದೀರ್ಘ ವಿಚಾರಣೆ ಬಳಿಕ 7 ನವೆಂಬರ್ 2003ರಂದು ಜಿಲ್ಲಾ ನ್ಯಾಯಾಲಯ ಅವನಿಗೆ ಗಲ್ಲು ಶಿಕ್ಷೆ ವಿಧಿಸಿತ್ತು. ಅಲ್ಲದೆ ಇವನ ಸ್ನೇಹಿತ ಕೇಶವ್ಗೆ 7 ವರ್ಷಗಳ ಕಠಿಣ ಶಿಕ್ಷೆಯನ್ನ ವಿಧಿಸಿತ್ತು. ನಂತರ ಇದನ್ನ ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡಲಾಯಿತು. ಅಲ್ಲೂ ಕೂಡ ಈ ಪ್ರಕರಣವನ್ನ rarest of the rare case ಅಂತ ಪರಿಗಣಿಸಿ ಜಿಲ್ಲಾ ನ್ಯಾಯಾಲಯ ನೀಡಿದ್ದ ತೀರ್ಪನ್ನೇ ಎತ್ತಿ ಹಿಡಿಯಲಾಯಿತು. ಅಲ್ಲಿಗೆ ಸುಶೀಲ್ಗೆ ಡೆತ್ ಸೆಂಟೆನ್ಸ್ ಕಂಟಿನ್ಯೂ ಆಗಿತ್ತು. ಇದಾದ ನಂತರ ಅವನು ಸುಪ್ರೀಂ ಕೋರ್ಟ್ ಮೊರೆ ಹೋದ. ಆದರೆ ಸುಪ್ರೀಂ ಕೋರ್ಟ್ನಲ್ಲಿ ಈ ಕೊಲೆ ತುಂಬಾ ಭೀಕರ ಅನಿಸಿದ್ರೂ ಮರಣದಂಡನೆ ವಿಧಿಸೋಕೆ ಇದೊಂದೇ ರೀಸನ್ ಸಾಕಾಗಲ್ಲ ಅಂತ ಅಭಿಪ್ರಾಯಪಟ್ಟು ಹೈಕೋರ್ಟ್ ತೀರ್ಪು ಬದಲಿಸಿ ಜೀವಾವಧಿ ಶಿಕ್ಷೆಯನ್ನಾಗಿ ಪರಿವರ್ತಿಸಿತು. ಇದಾದ ನಂತರ 2015ಕ್ಕೆ ಅವನು ಪೆರೋಲ್ ತಗೊಂಡು ಹೊರಗಡೆ ಬಂದ. ಇವನು ಜೈಲಲ್ಲಿ ಒಬ್ಬ ಒಳ್ಳೆ ಮನುಷ್ಯನಾಗಿದ್ದ. ಜೊತೆಗೆ ತಿಹಾರ್ ಜೈಲ್ನ ಸೂಪ್ರಿಟೆಂಡೆಂಟ್ ಕೂಡ ಇವನನ್ನ ಸನ್ನಡತೆ ಆಧಾರದಲ್ಲಿ ಅವಧಿಗೂ ಮುನ್ನ ಜೈಲಿನಿಂದ ಬಿಡುಗಡೆ ಮಾಡಬಹುದು ಅಂತ ವರದಿ ನೀಡಿದ್ರು. ಹಾಗೆ ಸೆಂಟೆನ್ಸ್ ರಿವ್ಯೂವಿಂಗ್ ಬೋರ್ಡ್ ಕೂಡ ಇವನ ಶಿಕ್ಷೆ ಕಡಿತಗೊಳಿಸಿ ಇವನನ್ನ ಬಿಡುಗಡೆ ಮಾಡಬಹುದು ಅಂತ ವರದಿ ಕೊಟ್ಟಿತ್ತು. ಇವನಿಗೆ ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಕೂಡ ಇಲ್ಲ ಹಾಗೂ ಇವನು ಪರಿವರ್ತನೆಯಾಗಿದ್ದಾನೆ ಮತ್ತು ಜೈಲಿಂದ ಹೊರಹೋಗಿ ಮತ್ತೆ ಬದುಕು ಕಟ್ಕೊಳ್ಬಹುದು ಎಂಬ ಅಂಶಗಳನ್ನ ಪರಿಗಣಿಸಿ 2018ರಲ್ಲಿ ದೆಹಲಿ ಹೈಕೋರ್ಟ್ ಇವನನ್ನ ಬಿಡುಗಡೆಗೊಳಿಸಿದೆ. ಜೈಲಿನಿಂದ ಹೊರಬಂದ ಸುಶೀಲ್ ನೇರವಾಗಿ ತನ್ನ ತಾಯಿಯ ಬಳಿಗೆ ಹೋಗಿ ಆಶೀರ್ವಾದ ಪಡ್ಕೋತಾನೆ.
ನಂತರ ಮಾಧ್ಯಮಗಳಿಗೆ ಸಂದರ್ಶನ ಕೂಡ ನೀಡಿದ್ದಾನೆ. ಆವತ್ತು ರಾತ್ರಿ ಏನಾಯ್ತು ಅಂತಾನೂ ಹೇಳಿದ್ದಾನೆ. ನಾವಿಬ್ಬರು ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ ಇದ್ವಿ. ಅವತ್ತು ರಾತ್ರಿ ನೈನಾ ಯಾರ ಜೊತೆನೋ ಫೋನ್ನಲ್ಲಿ ಮಾತಾಡ್ತಿದ್ಲು. ನಾನು ಕೇಳಿದ್ದಕ್ಕೆ ಕುಟುಂಬದವರ ಜೊತೆ ಮಾತಾಡ್ತಿದ್ದೆ ಅಂದ್ಲು. ಆದರೆ ನನಗೆ ಡೌಟ್ ಬಂದು ರೀಡಯಲ್ ಮಾಡಿದೆ. ಆದರೆ ಅದು ಯಾರೋ ಯುವಕನ ಧ್ವನಿಯಾಗಿತ್ತು. ಇದೇ ವಿಚಾರಕ್ಕೆ ಇಬ್ಬರ ನಡುವೆ ಜಗಳ ಆಯಿತು. ನಾನು ಸೂಸೈಡ್ ಮಾಡ್ಕೋತೀನಿ ಅಂತ ಹೇಳಿ ಅವಳು ಡೆತ್ ನೋಟ್ ಕೂಡ ಬರೆದ್ಲು. ನಾನು ಬಾಲ್ಕನಿಯಲ್ಲಿದ್ದಾಗ ನನ್ನ ಕಬೋರ್ಡ್ನಲ್ಲಿದ್ದ ರಿವಾಲ್ವರ್ ತಗೊಂಡು ಅವಳು ಫೈರ್ ಮಾಡಿದ್ಲು. ನಾನು ತಕ್ಷಣ ಓಡಿ ಹೋಗಿ ನೋಡಿದೆ. ಅವಳ ಕೈಯಲ್ಲಿ ರಿವಾಲ್ವರ್ ಇತ್ತು. ಅದನ್ನು ಅವಳಿಂದ ಕಿತ್ಕೊಳ್ಳೋಕೆ ಪ್ರಯತ್ನಿಸಿದೆ. ನಂತರ ಏನಾಯಿತು ಅನ್ನೋದು ಈಗ ಎಲ್ಲರಿಗೂ ಗೊತ್ತಿದೆ ಅಂತ ಸುಶೀಲ್ ಹೇಳ್ಕೊಂಡಿದ್ದಾನೆ. ನಾನು ನೈನಾಳ ದೇಹವನ್ನ ಪೀಸ್ ಪೀಸ್ ಮಾಡಿಲ್ಲ. ಸುಪ್ರೀಂ ಕೋರ್ಟ್ ಕೂಡ ದೇಹ ಪೀಸ್ ಮಾಡಿರೋ ಬಗ್ಗೆ ಯಾವುದೇ ಆಧಾರ ಇಲ್ಲ ಅಂತ ಹೇಳಿದೆ ಅಂತಿದ್ದಾನೆ. ಘಟನೆ ಬಳಿಕ ನಾನು ತುಂಬಾ ಹೆದರಿದ್ದೆ ಮತ್ತು ಗಿಲ್ಟ್ ಕಾಡಿತ್ತು. ಅದಕ್ಕೆ ನಾನು ತಿರುಪತಿಗೆ ಹೋಗಿ ಮುಡಿ ಅರ್ಪಿಸಿದೆ. ನಂತರ ಬೆಂಗಳೂರಿಗೆ ಬಂದಾಗ ನನ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಈಗ 24 ವರ್ಷ ಜೈಲಲ್ಲಿ ಕಳೆದು ಹೊರಬಂದಿದ್ದೇನೆ ಎಂದಿದ್ದಾನೆ. ಒಂದ್ಸಲ ಕ್ರೈಮ್ ಆಗ್ಬಿಟ್ರೆ ಅದನ್ನ ಮುಚ್ಚೋಕೆ ಮತ್ತೊಂದು ತಪ್ಪು ಮಾಡ್ತೀವಿ. ಕ್ರೈಮ್ ಆದ ತಕ್ಷಣ ಒಪ್ಕೊಬಿಡ್ಬೇಕು. ಮುಂದೆ ನಾವು ತಪ್ಪು ಮಾಡಲ್ಲ. ಮಾಡಿದ ತಪ್ಪಿಗಂತೂ ನೀವು ಶಿಕ್ಷೆ ಅನುಭವಿಸಲೇಬೇಕು ಅಂತಾನು ಹೇಳಿದ್ದಾನೆ. ಇನ್ನು ಜೈಲಲ್ಲಿರುವಾಗ ನಾನು ಮಹಾತ್ಮ ಗಾಂಧೀಜಿಯವರ ಪುಸ್ತಕ ಓದಿದ್ದೆ. ನಾವು ಜೈಲಲ್ಲಿ ಹೇಗಿರ್ತೇವೋ ಹಾಗೆ ಹೊರಗಡೆ ಇದ್ಬಿಟ್ರೆ ನಮ್ಮ ಲೈಫಲ್ಲಿ ಏನೂ ಸಮಸ್ಯೆನೇ ಬರಲ್ಲ ಅಂದಿದ್ದಾನೆ. ನಂತರ ಯಾರೂ ತಪ್ಪು ಮಾಡಬಾರ್ದು. ಮದುವೆಗೂ ಮೊದಲು ಪ್ರತಿಯೊಂದು ಜೋಡಿಯು ಮ್ಯಾರೇಜ್ ಕೌನ್ಸಿಲಿಂಗ್ ಮಾಡಿಸೋದು ಕಡ್ಡಾಯ ಮಾಡಬೇಕು. ನಾನು ಕೂಡ ಇನ್ಮೇಲೆ ಮ್ಯಾರೇಜ್ ಕೌನ್ಸಿಲಿಂಗ್ ಬ್ಯೂರೋ ಆರಂಭಿಸ್ತೀನಿ ಅಂತ ಹೇಳ್ಕೊಂಡಿದ್ದಾನೆ. ಒಟ್ನಲ್ಲಿ ಈ tandoor ಕೊಲೆ ಪ್ರಕರಣ ಇಡೀ ಭಾರತೀಯ ಕ್ರೈಮ್ ಜಗತ್ತಿನ ಅತ್ಯಂತ ಭೀಕರ ಕೊಲೆ ಎಂದೇ ಹೇಳಲಾಗುತ್ತೆ. ಈ ಪ್ರಕರಣದ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. Thank you so much.